ಒಂದು ಲೋಟ ನೀರಿಗೆ ಕೆಲವು ಬೀಜಗಳಷ್ಟು ಮೆಂತ್ಯವನ್ನು ನೆನೆಸಿ ಕುಡಿಯೋದ್ರಿಂದ ಎಷ್ಟೊಂದು ಅದ್ಭುತ ಪ್ರಯೋಜನಗಳಿದೆ. ಈ ನೀರನ್ನು ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ಆರೋಗ್ಯ ಪ್ರಯೋಜನಗಳನ್ನ ಪಡಿಬಹುದು. ಮೆಂತ್ಯೆಯಲ್ಲಿ ಉತ್ಕರ್ಷಣ ನಿರೋಧಕ ಭರಿತ ಸಂಯೋಜನೆ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುತ್ತೆ, ಉರಿಯೂತವನ್ನು ಕಡಿಮೆ ಮಾಡುತ್ತೆ, ಹೃದಯ ಆರೋಗ್ಯವನ್ನು ಉತ್ತೇಜಿಸುತ್ತೆ. ಮೆಂತ್ಯ ಬೀಜ ಫೈಬರಿಂದ ಸಮೃದ್ಧವಾಗಿರೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಯನ್ನು ಸುಗಮಗೊಳಿಸುತ್ತೆ. ತೂಕವನ್ನು ಕಡಿಮೆ ಮಾಡೋದಕ್ಕೆ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಮೆಂತ್ಯ ನೆನೆಸಿದ ನೀರನ್ನು ಕುಡಿಯೋದ್ರಿಂದನೂ ಸಹ ಫೈಬರ್ ಕ್ಯಾಲೋರಿ ಸೇವನೆಯನ್ನು ನಿಗ್ರಹಿಸುವ ಮೂಲಕ ತೂಕವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇನ್ಸುಲಿನ್ ಸೂಕ್ಷ್ಮತೆಯನ್ನು ಹೆಚ್ಚಿಸುವ ಸಾಮರ್ಥ್ಯದೊಂದಿಗೆ ಮೆಂತ್ಯ ಬೀಜಗಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತೆ. ಮೆಂತ್ಯ ಬೀಜದಲ್ಲಿ ಕರಗುವ ಫೈಬರ್ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇಮ್ಯುನಿಟಿ ಸಹ ಹೆಚ್ಚಾಗುವಂತೆ ಮಾಡುತ್ತೆ ಮೆಂತ್ಯ ಕಾಳಿನ ನೀರು. ಇನ್ನು ಹೆಣ್ಣು ಮಕ್ಕಳು ಋತುಚಕ್ರದ ಸಮಯದಲ್ಲಿ ಸೆಳೆತ, ಉಬ್ಬುವಿಕೆ ರೋಗ ಲಕ್ಷಣಗಳನ್ನು ನಿವಾರಿಸೋದಕ್ಕೂ ಸಹ ಈ ಮೆಂತ್ಯ ಬೀಜವನ್ನು ಬಳಕೆ ಮಾಡಬಹುದು. ಹೃದಯದ ಆರೋಗ್ಯ ಸುಧಾರಣೆಗೂ ಮೆಂತ್ಯದ ನೀರು ಸಹಾಯ ಮಾಡುತ್ತೆ. ಮೆಂತ್ಯ ನೀರಿನ ನಿಯಮಿತ ಸೇವನೆ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಿ ಮೂಲಕ ಹೃದಯ ರಕ್ತನಾಳದ ಕಾರ್ಯವನ್ನು ಉತ್ತೇಜಿಸುತ್ತೆ, ಹೃದಯ ಆರೋಗ್ಯವನ್ನು ಕಾಪಾಡುತ್ತೆ. ಇದಿಷ್ಟು ಖಾಲಿ ಹೊಟ್ಟೆನಲ್ಲಿ ಮೆಂತ್ಯ ನೀರನ್ನು ಕುಡಿಯೋದ್ರಿಂದ ಆಗುವಂಥ ಪ್ರಯೋಜನ.